ಸಜ್ಜಲಮ್ಮನ ಅಡಿದಾವರೆಗಳಿಗೆ ಅಂತರಂಗವನ್ನು ಬಾಗಿಸಿ ಗುಡದೂರಿನ ಪೂಜ್ಯರನ್ನ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವಂತಹ ಅಮ್ಮನವರ ಮಾನಸ ಪುತ್ರರು, ಶ್ರೀಮಠದ ಧರ್ಮಾಧಿಕಾರಿಗಳು ಆಗಿರುವ ಪೂಜ್ಯ ದೊಡ್ಡ ಬಸವಾರ್ಯ ತಾತನವರ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ಇವತ್ತಿನ ಸಂಕಲ್ಪ ರಥೋತ್ಸವದ ಸೇವಾರ್ಥಿಗಳಾಗಿ ಆಗಿರುವ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವ ಶ್ರೀ ಸನ್ಮಾನ್ಯ ಶ್ರೀ ಶೇಖರಯ್ಯ ಗೌಡರವರ ಪುತ್ರರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡರ ದಂಪತಿಗಳೇ ಮತ್ತು ಕುಟುಂಬ ವರ್ಗದವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಸಜ್ಜಲಗುಡ್ಡದ ಭಕ್ತಾದಿಗಳೇ, ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸರ್ವ ಭಕ್ತಾದಿಗಳೇ, ತಾಯಂದಿರೇ, ಸಹೋದರಿಯರೇ, ಎಲ್ಲರಿಗೂ ಈ ದೀಪಾವಳಿಯ ಬೆಳಕಿನ ಹಬ್ಬದ ಪ್ರಯುಕ್ತ ತಮ್ಮೆಲ್ಲರ ಭವಿಷ್ಯ ಸದಾ ಬೆಳಕಿನಿಂದ ಕೂಡಿರಲಿ ಅಂತಕ್ಕಂಥದ್ದು, ಅದಕ್ಕೆ ಸಜ್ಜಲಮ್ಮ ಆಶೀರ್ವಾದ ಮಾಡಲಿ ಅಂತಕ್ಕಂಥ ವಿನೀತ ಮನೋಭಾವವನ್ನು ಅರ್ಪಿಸಿ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ಅಮಾವಾಸ್ಯೆಯಂತೆ ಇವತ್ತು ಸಹ ಸಂಕಲ್ಪ ರಥೋತ್ಸವ ನಡೆದಿರತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರತಕ್ಕಂಥ ವಿಷಯ. ಪ್ರತಿಯೊಬ್ಬ ಭಕ್ತರ ತಮ್ಮ ತಮ್ಮ ಮನೆಗಳಲ್ಲಿ, ತಮ್ಮ ತಮ್ಮ ಅಂಗಡಿಗಳಲ್ಲಿ, ತಮ್ಮ ತಮ್ಮ ಉದ್ಯಮಗಳಲ್ಲಿ ಇವತ್ತು ಪೂಜಾ ಕೈಂಕರ್ಯವನ್ನು ನೆರವೇರಿಸುವ ಪ್ರಯುಕ್ತ ಇವತ್ತ ಭಕ್ತರ ಸಂಖ್ಯೆ ವಿರಳವಾಗಿದೆ ಅಂತಕ್ಕಂಥ ಭಾವಿಸ್ತಾ, ಆದಾಗ್ಯೂ ಈ ನೆರೆದಿರತಕ್ಕಂಥ ವಿರಳ ಭಕ್ತರ ವಿಪುಲ ಉದಾರ ಮನಸ್ಥಿತಿ ಇದೆ ಅಂತಕ್ಕಂಥ ಭಾವಿಸ್ತಾ ಹೆಚ್ಚಿಗೆ ನಾನು ಮಾತನಾಡಲಿಕ್ಕೆ ಹೋಗಲ್ಲ. ಅಜ್ಜರ ಒಂದು ವಚನವನ್ನ ವಿಶ್ಲೇಷಿಸ್ತಕ್ಕಂಥ ಒಂದು ಕೈಂಕರ್ಯಕ್ಕೆ ತೊಡಗಿರುವ ಪ್ರಯುಕ್ತ ಅವರ ಒಂದು ವಚನವನ್ನು ತಮ್ಮೆಲ್ಲರ ಮುಂದೆ ಸಾದರಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಉಕ್ತಿಗಿಂತ ನಿರುಕ್ತಿ ಮೇಲು ನೋಡ, ಶಕ್ತಿಗಿಂತ ಯುಕ್ತಿ ಮೇಲು ನೋಡ, ರಕ್ತಿಗಿಂತ ಭಕ್ತಿ ಮೇಲು ನೋಡ, ಭಕ್ತಿಗಿಂತ ಮುಕ್ತಿ ಮೇಲು ನೋಡ, ಶಕ್ತ ಶ್ರೀ ಗುರು ಪಾದದ ಜೀವನ್ಮುಕ್ತಿ ಪಡೆಯಬೇಕು ನೋಡ, ಸ್ವತಂತ್ರ ಧೀರ ಶ್ರೀ ಗುರು ದೊಡ್ಡ ಬಸವೇಶ್ವರ ಪ್ರಭುವೇ ಎಂಬುದೊಂದು ವಚನ.
ಈ ವಚನದಲ್ಲಿ ನಾವು ನೋಡಲಾಗಿ ವ್ಯಾಕರಣಬದ್ಧವಾಗಿ ನೋಡುವುದಾದರೆ ಆದಿಪ್ರಾಸ, ಅಂತ್ಯಪ್ರಾಸ ಮತ್ತು ಮಧ್ಯಪ್ರಾಸಗಳನ್ನು ಒಳಗೊಂಡಿದೆ. ಜೊತೆಗೆ ಬಳಸಿರ್ತಕ್ಕಂಥ ಪ್ರಾಸದ ಪದಗಳು ಪ್ರತಿಯೊಂದು ಪದಕ್ಕೂ ಸಹ ತನ್ನದೇ ಆಗಿರುವ ಶಕ್ತಿಪುಂಜವಾಗಿ ಅಲ್ಲಿ ತೋರ್ತಾ ಇದೆ. ಕೊನೆಯ ಮಾತಿನೊಳಗೆ ತಮ್ಮ ಆರಾಧ್ಯ ದೈವಕ್ಕೆ ತಮ್ಮ ಜೀವನವನ್ನು ಅರ್ಪಿಸಿಕೊಳ್ತಾ ಇರತಕ್ಕಂಥ ಸನ್ನಿವೇಶವನ್ನು ನಾವು ಕಾಣ್ತಾ ಇದೀವಿ ಎಲ್ಲ ವಚನಗಳಲ್ಲಿರುವ ಹಾಗೆ. ಈ ಮೊದಲನೇ ಸಾಲಿನಲ್ಲಿ ಇರತಕ್ಕಂಥ ಮಾತು ಉಕ್ತಿಗಿಂತ ನಿರುಕ್ತಿ ಮೇಲು ನೋಡ. ಸಹಜವಾಗಿ ಬಹಳಷ್ಟು ಸರಳವಾಗಿರ್ತಕ್ಕಂಥ ಉಕ್ತಿ ಅಂತ ಹೇಳಿದ್ರೆ ಮಾತು, ನಿರುಕ್ತಿ ಅಂದ್ರೆ ಮಾತಿರ್ಲಾರ್ತಂಥದ್ದು. ಇಲ್ಲಿ ಮಾತನಾಡುವ ಮಾತುಗಳು ಹೆಂಗಿರಬೇಕು ಅಂತಕ್ಕಂಥದ್ದು, ಆಗಿರದೇ ಹೋದ್ರೆ ಮಾತನಾಡದೇ ಇರುವುದು ಒಳ್ಳೆಯದು ಅಂತಕ್ಕಂಥದ್ದು ಮೊದಲನೇ ಸಾಲಿನಲ್ಲಿ ಕಾಣ್ತಾ ಇದೆ. ಉಕ್ತಿ ಅಂದ್ರೆ ಮಾತು ಹೆಂಗಿರ್ಬೇಕು ಅಂತ ಹೇಳಿದ್ರೆ, ಮಾತಿಗೆ ಮಾತು ಸೇರಿಸಿದರೆ ಅದಕ್ಕೊಂದು ಹಾರ ಅಂತ ಕರಿತೀವಿ. ಬದಲಾಗಿ ಮಾತಿಗೆ ಮಾತು ತಾಗಿದರೆ ಅದರಲ್ಲಿ ಒಂದು ಕಿಡಿ ಉತ್ಪತ್ತಿಯಾಗುತ್ತೆ. ಆ ಮಾತಿಗಿರುವ ತೂಕನೇ ಅಂತದ್ದು. ಅದಕ್ಕೆ ಮಾತುಗಳು ಆರವನ್ನು ಪೋಣಿಸಿದ ಹಾಗಿರಬೇಕು, ಇನ್ನೊಬ್ಬರಿಗೆ ಹಿತವಾಗಿರಬೇಕು, ಇನ್ನೊಬ್ಬರ ಬದುಕಿಗೆ ದಾರಿ ತೋರಿಸುವಂತವುಗಳಿರಬೇಕು, ಅವುಗಳ ಮುಖಾಂತರವಾಗಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತವುಗಳಾಗಿರಬೇಕು. ಬದಲಾಗಿ ನಾವಾಡುವ ಮಾತುಗಳು ಇನ್ನೊಬ್ಬರಿಗೆ ನೋವನ್ನುಂಟು ಮಾಡಿದರೆ, ಇನ್ನೊಬ್ಬರಿಗೆ ವಕ್ರವಾಗಿ ಮಾತನಾಡಿದರೆ, ವ್ಯಂಗ್ಯವಾಗಿ ಮಾತನಾಡಿದರೆ, ಇನ್ನೊಬ್ಬರನ್ನ ಅಪಹಾಸ್ಯ ಅಥವಾ ಕುಯುಕ್ತಿಯಿಂದ ಮಾತನಾಡುವಂತಹ ಉದ್ದೇಶ ನಮ್ಮದಾಗಿದ್ದರೆ ಆ ಮಾತು ಬೇಡವೇ ಬೇಡ ಅಂತಕ್ಕಂಥದ್ದು. ಅದಕ್ಕೆ ಮಾತು ಮಾಣಿಕ್ಯ ಅನ್ನೋದನ್ನು ಕೇಳಿದೀವಿ, ಮಾತೊಂದು ಜ್ಯೋತಿರ್ಲಿಂಗ ಅಂತಕ್ಕಂಥದ್ದನ್ನ ಕೇಳಿದೀವಿ ನಾವು. ಆ ಮಾತಿಗಿರ್ತಕ್ಕಂಥ ತಾಕತ್ತು ದೊಡ್ಡದು ಅಂತ. ಆ ರೀತಿಯಾಗಿರ್ತಕ್ಕಂಥ ಮಾತುಗಳಿದ್ದಾಗ ಮಾತ್ರ ಅದಕ್ಕೆ ಅರ್ಥ ಇರುತ್ತೆ. ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಮಾತುಗಳಿದ್ರೆ ಅವು ಬೇಡ, ಅಲ್ಲಿ ಮೌನವಾಗಿರುವುದೇ ಲೇಸು ಅಂತ. ಅದಕ್ಕೆ ಮಾತು ಬೆಳ್ಳಿ ಮೌನ ಬಂಗಾರ ಅನ್ನುವ ರೀತಿಯೊಳಗಡೆ ನಮ್ಮ ಪೂಜ್ಯರ ದಿವ್ಯ ಸಂದೇಶನೇ ಅದು. ಪೂಜ್ಯರು ಮಾತನಾಡಲ್ಲ, ಆನಂತರ ಮಾತಾಡಿರ್ತಕ್ಕಂಥ ಮಾತುಗಳು ಅತ್ಯಂತ ಹಿತ ಮಿತ ಮತ್ತು ಬಹಳಷ್ಟು ಸ್ಮೂತ್ ಆಗಿರ್ತಕ್ಕಂಥ ಮಾತುಗಳಿರ್ತವೆ ಅನ್ನೋದಕ್ಕೋಸ್ಕರವಾಗಿ ಅದಕ್ಕೆ ನುಡಿದಂತೆ ನಡೆದಿರ್ತಕ್ಕಂಥದ್ದು ಈ ವಾಣಿ ಅಂತ. ಇನ್ನು ಎರಡನೇ ಮಾತು, ಶಕ್ತಿಗಿಂತ ಯುಕ್ತಿ ಮೇಲು ನೋಡ.
ಇವತ್ತು ನಾವು ಇತಿಹಾಸದುದ್ದಕ್ಕೂ ನೋಡಿದಾಗ, ಪೌರಾಣದಲ್ಲಿ ನೋಡಿದಾಗ, ಇವತ್ತು ವಾಸ್ತವದಲ್ಲಿ ನೋಡಿದಾಗ ಸಹ ಆ ಶಕ್ತಿ ಮತ್ತು ಯುಕ್ತಿ ಅಂತಕ್ಕಂಥ ಎರಡು ಪದಗಳನ್ನು ನೋಡಿಕೊಂಡಾಗ ಅದು ಒಳಿತೋ ಕೆಡುತ್ತೋ, ಆ ಶಕ್ತಿಯನ್ನು ಮೆಟ್ಟಿ ನಿಲ್ತಕ್ಕಂಥ ತಾಕತ್ತು ಯುಕ್ತಿಗೆ ಇದೇ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆನೆಯಂತಹ ದೇಹ ಪಡೆದಿದ್ದರೇನು, ಆಡಿನಷ್ಟು ಉಪಕಾರ ಸಮಾಜಕ್ಕೆ ಇಲ್ಲವಾದರೆ ಅಂತಕ್ಕಂಥ ಇನ್ನೊಂದು ಮಾತು ಬಂದಾಗ, ನಾವೆಂಥ ದೈತ್ಯ ದೇಹವನ್ನು ಪಡೆದಿವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ದೈತ್ಯ ದೇಹದಿಂದ ಸಮಾಜಕ್ಕೆ ಎಷ್ಟು ಉಪಯೋಗ ಆಯಿತು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಕೆಲ ಸಂದರ್ಭದಲ್ಲಿ ಶಕ್ತಿಯನ್ನು ನಂಬಿ ಬದುಕುವಂತ ಕಾಲ ಒಂದಿತ್ತು. ಇವತ್ತು ಆ ಶಕ್ತಿಯನ್ನು ನಂಬಿ ಬದುಕುವ ಕಾಲ ಇಲ್ಲ. ಯಾವ ವ್ಯಕ್ತಿಯ ರಟ್ಟೆಯಲ್ಲಿ ಶಕ್ತಿ ಇರ್ತೋ, ಯಾವ ವ್ಯಕ್ತಿಯಲ್ಲಿ ರಟ್ಟೆಯಲ್ಲಿ ಸಾಮರ್ಥ್ಯ ಜಾಸ್ತಿ ಆಗಿರ್ತೋ ಅವನು ದೊಡ್ಡ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟುವಂತ ಇತಿಹಾಸ ಇತ್ತು. ಇವತ್ತು ಯಾವನ ತಲೆಯಲ್ಲಿ ವಿಚಾರಗಳಿದಾವೋ, ಉಕ್ತಿ ಯುಕ್ತಿಗಳಿದಾವೋ, ಆ ಯುಕ್ತಿಗಳ ಮುಖಾಂತರವಾಗಿ ಇವತ್ತು ಸಾಮ್ರಾಜ್ಯವನ್ನು ಕಟ್ಟುವ ಮತ್ತು ಸಾಮ್ರಾಜ್ಯವನ್ನು ಆಳುವ ತಾಕತ್ತು ಇವತ್ತಿದೆ. ಅದಕ್ಕೆ ಶಕ್ತಿಗೂ ಮತ್ತು ಯುಕ್ತಿಗೆ ಏನು ವ್ಯತ್ಯಾಸ ಅಂತಂದ್ರೆ, ಕೆಲ ಸಂದರ್ಭದಲ್ಲಿ ನಾನು ಬಹಳ ಶಕ್ತಿವಂತ ಅಂತೇಳಿ ಉಂಬುಖಾತೆ ಮಾಡ್ತಿರ್ತೀವಿ ನಾವು. ಲಂಕಾಪಟ್ಟಣವನ್ನ ಸೀತೆಯನ್ನು ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಹನುಮಂತ ಬಹಳ ಜಾಣ ಹನುಮಂತ ಆಂಜನೇಯ, ಆತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ರಾವಣನ ಸೀತೆಯನ್ನು ಹುಡುಕಿದ ನಂತರ ರಾವಣನನ್ನು ಕೊಂದು ತಾನೇ ಸೀತೆಯನ್ನು ಕರ್ಕೊಂಡೋಗಿ ರಾಮನಿಗೆ ಒಪ್ಪಿಸ್ತಕ್ಕಂಥ ತಾಕತ್ತಿತ್ತು ಆತನಿಗೆ. ಆದರೆ ಹನುಮಂತ ಬಹಳಷ್ಟು ಜ್ಞಾನಿ. ಆತ ವಿಚಾರ ಮಾಡ್ತಾನೆ, ವಿಜ್ಞಾನಿ ಇದ್ದಂಗೆ ಹನುಮಂತ. ವಿಜ್ಞಾನಿಯಾಗಿರುವಂತಹ ಹನುಮಂತ ಅಜ್ಞಾನಿಯಾದಂಥ ರಾವಣನನ್ನು ಕೊಂದು ಸುಜ್ಞಾನಿಯಾಗಿರುವಂತಹ ರಾಮನಿಗೆ ಒಪ್ಪಿಸುವ ಕೆಲಸವನ್ನು ತಾನು ಮಾಡಂಗಿಲ್ಲ, ಸಹಜವಾಗಿ ಸಂದೇಶವನ್ನು ತಂದು ಕೊಡ್ತಾನೆ. ಮಾಡ್ಬೋದಾಗಿತ್ತು, ಆದ್ರೆ ಮಾಡಲ್ಲ. ಲಂಕೆಗೆ ಎಷ್ಟು ಬೆಂಕಿ ಹಚ್ಚಬೇಕಾಗಿತ್ತು ಹಚ್ಚಿದ. ಅವರಿಗೆ ರಾಮನ ತಾಕತ್ತು ಏನಿದೆ ಅಂತಕ್ಕಂಥದ್ರ ಭಯ ಹುಟ್ಟಿಸಬೇಕಾಗಿತ್ತು, ಹುಟ್ಟಿಸಿ ತಿರುಗಿ ಬಂದ. ಇದು ಹನುಮಂತ ತನ್ನ ಬುದ್ಧಿಯನ್ನು ಯುಕ್ತಿಯನ್ನು ಪ್ರದರ್ಶನ ಮಾಡಿದ ಶಕ್ತಿಗಿಂತ. ಅದೇ ಹನುಮಂತ ರಾಮನನ್ನು ರಕ್ಷಣೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ಅಭಿಮಾನ ಜೊತೆಗೆ ತನ್ನಲ್ಲಿರಬಹುದಾಗಿರುವಂತಹ ತಾಕತ್ತು ಎಷ್ಟಿದೆ ಅದನ್ನ ತನ್ನ ತಾಕತ್ತನ್ನು ನಂಬಿ ಕೆಲವೊಮ್ಮೆ ರಾಮ ಮತ್ತು ಲಕ್ಷ್ಮಣನನ್ನು ನಪ್ಪಿಸುವುದಕ್ಕೋಸ್ಕರವಾಗಿ ಯುಕ್ತಿಯನ್ನು ಮರೆತು ಶಕ್ತಿಯನ್ನು ಪ್ರದರ್ಶನ ಮಾಡ್ತಾರೆ. ರಾಮ ಅಂದ್ರ ಲಂಕೆಗೆ ರಾವಣನಿಗೂ ಮತ್ತು ರಾಮನವರ ರಾಮ ಲಕ್ಷ್ಮಣರಿಗೆ ಯುದ್ಧ ನಡೆದಂತ ಸಂದರ್ಭದಲ್ಲಿ ಇಂದ್ರಜಿತುವಿನೊಂದಿಗೆ ಯುದ್ಧ ನಡೆದಾಗ ಆ ಮಾಯಾತಂತ್ರದಿಂದ ಇಂದ್ರಜಿತು ಅಂತಕ್ಕಂಥ ಹೇಗಾದರೂ ಮಾಡಿ ರಾಮನನ್ನು ಮತ್ತು ಲಕ್ಷ್ಮಣನನ್ನು ಸೆಳ್ಕೊಂಡು ಹೋಗ್ತಾನೆ ಅಂತ ಸತ್ಯ ಗೊತ್ತಾದಾಗ ಆತ ಹೆಂಗ ಸೆಳ್ಕೊಂಡು ಹೋಗ್ತಾನೆ ಅಂತ ತಿಳ್ಕೊಂಡು ಹನುಮಂತ ಏನ್ ಮಾಡ್ತಾನೆ, ರಾಮ ಮತ್ತು ಲಕ್ಷ್ಮಣರನ್ನ ಕೆಳಗಡೆ ಕೂಡಿಸಿ ತನ್ನ ಬಾಲದಿಂದ ಸುತ್ತಿಕೊಂಡು ಮ್ಯಾಲ ಕುಂತ್ಬಿಡ್ತಾನೆ. ಎಲ್ಲಿ ಆಚೆ ಬಂದು ಹೋಯ್ತಾನೆ ಇಲ್ಲಿ ನೋಡಮ್ಮ.
ಆದ್ರೆ ಹನುಮಂತ ತಿಳ್ಕೊಂಡಿರ್ತಕ್ಕಂಥ ತನ್ನ ಶಕ್ತಿಯನ್ನ ನಂಬಿದ್ದ ಮತ್ತು ತನ್ನ ಯುಕ್ತಿಯನ್ನು ನಂಬಿದ್ದ ಅಂತ. ಜಗತ್ತು ಒಬ್ಬನನ್ನೇ ಶಕ್ತಿವಂತ ಅಂತ ಅನ್ಕನಂಗಿಲ್ಲ, ಒಬ್ಬನ ಯುಕ್ತಿವಂತನ ಅನ್ನಂಗಿಲ್ಲ. ಹನುಮಂತನನ್ನು ಮೀರಿದಂತಹ ಶಕ್ತಿವಂತರು ಮತ್ತು ಯುಕ್ತಿವಂತರು ಇದ್ದರು ಅನ್ನೋದಕ್ಕೋಸ್ಕರವಾಗಿ ರಾಮ ಮತ್ತು ರಾವಣ ಲಕ್ಷ್ಮಣನನ್ನ ರಕ್ಷಣೆ ಮಾಡಿಕೊಂಡು ಕುಂತಿರ್ತಕ್ಕಂಥ ಹನುಮಂತನಿಗೂ ಗೊತ್ತಿಲ್ಲದ ರೀತಿಯೊಳಗ ಐರಾವಣ ಮತ್ತು ಮೈರಾವಣ ಅಂತ ಬಂದು ಭೂಗರ್ಭದೊಳಗೆ ಕೂಡಿಕೊಂಡು ಹೋಗಿ ಅಲ್ಲೇ ಒಳಗಡೆ ಸುರಂಗ ಮಾರ್ಗದ ಮುಖಾಂತರ ರಾಮ ಮತ್ತು ಲಕ್ಷ್ಮಣರನ್ನು ತಗೊಂಡೋಗಿಬಿಡ್ತಾರೆ. ನಾನು ಹೇಳ್ತಕ್ಕಂಥ ಉದ್ದೇಶ ಇಷ್ಟೇ, ಶಕ್ತಿ ಅಂತಕ್ಕಂಥದ್ದು ಒಂದು ಸಂದರ್ಭದಲ್ಲಿ ಮಹತ್ವದ ಪಾತ್ರ ವಹಿಸಿದರೆ ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಪಾತ್ರವನ್ನ ಯುಕ್ತಿ ವಹಿಸ್ತಾ ಇದೆ ಅಂತ. ಅದಕ್ಕ ಪೂಜ್ಯರ ಎರಡನೇ ಸಾಲು ಶಕ್ತಿಗಿಂತ ಯುಕ್ತಿ ಮೇಲು ನೋಡ. ಇನ್ನು ಮೂರನೇ ಮಾತು ರಕ್ತಿಗಿಂತ ಭಕ್ತಿ ಮೇಲು ನೋಡ. ರಕ್ತಿ ಅಂತ ಹೇಳಿದ್ರೆ ಒಲವು, ಪ್ರೀತಿ, ಪ್ರೇಮ. ಇದನ್ನೆಲ್ಲ ಕುಟುಂಬದಲ್ಲಿರ್ಬೋದು, ಅಣ್ಣ ತಮ್ಮಂದಿರ ಮಧ್ಯದಲ್ಲಿರ್ಬೋದು, ಭಕ್ತ ಭಗವಂತನ ಮಧ್ಯದಲ್ಲಿರ್ಬೋದು, ಈ ಸಮಾಜದ ಮಧ್ಯದಲ್ಲಿರ್ಬೋದು, ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇರತಕ್ಕಂಥ ವಿವಿಧ ಹುದ್ದೆಗಳಲ್ಲಿ ಇರ್ಬೋದು, ಒಲವು ಅನ್ನೋದು ಇರ್ತದೆ ಅಂತ. ಆ ಒಲವು ಇರಬೇಕು. ಒಲವಿದ್ದಾಗ ಮಾತ್ರ ನಾವೆಲ್ಲ ಏನೋ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಆ ಒಲವು ಇರಲಿಲ್ಲ ಅಂತ ಹೇಳಿದ್ರೆ ಬರೀ ದ್ವೇಷದಿಂದ ಏನನ್ನು ಮಾಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಅದಕ್ಕೆ ಪ್ರೀತಿ ಅಂತಕ್ಕಂಥದ್ದು ಇರಬೇಕು ಬದುಕಿನೊಳಗೆ. ಆ ಪ್ರೀತಿ ಅದಕ್ಕಿಂತಲೂ ದೊಡ್ಡದು ಭಕ್ತಿ ಅಂತ ಹೇಳ್ತಾರೆ. ಇವತ್ತು ಗಂಡ ಹೆಂಡರ ಮಧ್ಯದಲ್ಲಿ ಒಲವಿತ್ತು, ಆ ಒಲವು ಅಥವಾ ಆ ಪ್ರೀತಿ ಹೆಂಗಿತ್ತು ಅಂತ ಹೇಳಿದ್ರೆ ಕೊಡುಕೊಳ್ಳುವ ಕ್ರಿಯೆಗಳನ್ನ ಎರಡನ್ನೂ ನೋಡ್ತಾ ಇದ್ದೀವಿ ನಾವಲ್ಲಿ. ಗಂಡ ಎಷ್ಟು ತ್ಯಾಗಿಯಾಗಿರ್ತಾನೆ, ಅದಕ್ಕೆ ತಕ್ಕಂಗ ಹೆಂಡತಿ ತ್ಯಾಗಿಯಾಗಿರ್ತಾನೆ. ಗಂಡ ಎಷ್ಟು ಪರಸ್ಪರ ಏನಾಗಿರ್ತಾನೆ, ಏನಾದರೂ ಹಂಚಿಕೊಳ್ತಕ್ಕಂಥ ಮನಸ್ಥಿತಿ ಇರುತ್ತೆ, ಹೆಂಡತಿ ಹಂಚಿಕೊಳ್ತಕ್ಕಂಥದ್ದು ಇರುತ್ತೆ. ಇದಕ್ಕೆ ಒಲವು ಅಂತ ಕರಿತೀವಿ, ರಕ್ತಿ ಅಂತ ಕರಿತೀವಿ. ಅವ್ರು ಒಬ್ರನ್ನೊಬ್ರು ಬಿಟ್ಟಿರಂಗಿಲ್ಲ ಅಂತ ಹೇಳ್ಬೇಕಾದಾಗ ಇದಕ್ಕಿಂತ ಮುಂದುವರೆದಿರ್ತಕ್ಕಂಥದ್ದು ಕುಟುಂಬ ಆಗಿರ್ಬೋದು, ಅಥವಾ ಒಂದು ಸಂಸ್ಥೆ ಇರ್ಬೋದು, ಅಥವಾ ಒಂದು ಈ ಆಧ್ಯಾತ್ಮ ಕೇಂದ್ರನೇ ಇರ್ಬೋದು. ಅಲ್ಲಿ ಏನಾಗಿರ್ಬೇಕಂದ್ರೆ ಭಕ್ತಿ ದೊಡ್ಡದಾಗಿರ್ಬೇಕು ಅಂತ. ಇವತ್ತ ನಮ್ಮ ಕುಟುಂಬದಲ್ಲಾಗಿರ್ಬೋದಾದ ಅಥವಾ ಪತಿ ಪತ್ನಿಯರ, ಮಕ್ಕಳ, ಇನ್ಯಾದ ಬಂಧುಗಳಲ್ಲಿರಬಹುದಾದ ಒಲವಿಗಿಂತಲೂ ಭಕ್ತಿ ಇರ್ಬೇಕಂತ. ಏನ್ ಭಕ್ತಿ ಅಂದ್ರೆ ಹಿರಿಯರನ್ನು ಕಂಡ್ರೆ ಗೌರವಿಸ್ತಕ್ಕಂಥದ್ದು, ಪೂಜನೀಯ ಮನೋಭಾವ ಇರ್ತಕ್ಕಂಥದ್ದು, ನಮ್ಮವರು, ನಮ್ಮ ಮನೆತನ, ನಮ್ಮ ಊರು, ಅದ ನಮ್ಮನ್ನು ಕಾಪಾಡ್ತಕ್ಕಂಥವ್ರು, ಅದು ನಮ್ಮ ಪರಂಪರೆ ಇದು ಅಂತೇಳಿ ಈ ರೀತಿಯಾಗಿರ್ತಕ್ಕಂಥ ಅಲ್ಲಿ ಭಕ್ತಿ ಅಂತಕ್ಕಂಥದ್ದು ಇದ್ದಾಗ ಮಾತ್ರ ಆ ಕುಟುಂಬ ಬಾಳತ್ತೆ, ಆ ಸಂಸ್ಥೆ ಬಾಳತ್ತೆ, ಆ ಸಮಾಜ ಬಾಳತ್ತೆ. ಅದೇ ತರನಾಗಿ ಭಕ್ತ ಮತ್ತು ಭಗವಂತನ ಮಧ್ಯದಲ್ಲಿಯೂ ಸಹ ಏನಾಗಿರ್ಬೇಕಂತಂದ್ರೆ ಭಕ್ತಿ ಅಂತಕ್ಕಂಥದ್ದು ಇರಬೇಕು ಅಂತ. ಅದಕ್ಕೆ ಭಕ್ತಿಯಿಂದಲೇ ಏನೆಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದು ಇದೆ ಅಂತ. ಅದಕ್ಕೆ ರಕ್ತಿ ಮತ್ತು ಭಕ್ತಿಗೆ ಹೋಲಿಸಿ ನೋಡಿದಾಗ ಆ ಒಲವು ಪ್ರೀತಿಗಿಂತಲೂ ಸಹ ಭಕ್ತಿಯೇ ಶ್ರೇಷ್ಠವಾದಂಥದ್ದು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ಸಾಲಿನೊಳಗೆ ಭಕ್ತಿಗಿಂತ ಮುಕ್ತಿ ಶ್ರೇಷ್ಠ ನೋಡ.
ಹಾಗಾದ್ರೆ ನಾವು ಭಕ್ತನೇ ಶ್ರೇಷ್ಠ ಅಂತ ಹೇಳಿದ್ವಿ. ಭಗವಂತನ ಸಾನ್ನಿಧ್ಯವನ್ನು ತಲುಪಬೇಕಾದ್ರೆ, ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಬೇಕಾದ್ರೆ, ನಮ್ಮ ಬೇಡಿಕೆ ಬೇಡಿಕೆಗಳನ್ನು ನಾವು ಪಡೆದುಕೊಳ್ಬೇಕಾದ್ರೆ ನಾವು ಭಕ್ತರಾಗಬೇಕು. ಮೊದಲು ಫಸ್ಟ್ ನಮ್ಮನ್ನು ನಾವು ಅರ್ಪಣೆ ಮಾಡ್ತಕ್ಕಂಥ ಮನಸ್ಥಿತಿಗಳು ಬರಬೇಕು. ನಾವು ಸಂಪೂರ್ಣವಾಗಿ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಂಡಾಗ ನಮಗಿನ್ನೇನಾದ್ರೂ ಸಿಗಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದಿದೆ ಅಂತ. ಅದಕ್ಕೆ ಜೀವನದೊಳಗೆ ಈ ಭಕ್ತಿ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ ಅಂತಕ್ಕಂಥದ್ದು. ಈ ಉದಾಹರಣೆಗೆ ನೋಡಿಕೊಂಡಾಗ ಈ ಸಜ್ಜಲಗುಡ್ಡದ ಶರಣಮ್ಮನವರನ್ನು ಇವತ್ತು ಒಂದು ಶ್ರದ್ಧಾ ಕೇಂದ್ರ ನಮಗೆ ಇವತ್ತೆಲ್ಲ. ಈ ಶ್ರದ್ಧಾ ಕೇಂದ್ರದ ಆರಾಧ್ಯ ದೈವವಾಗಿರ್ತಕ್ಕಂಥ ಸಜ್ಜಲಮ್ಮನ ಭಕ್ತಿ ಅನನ್ಯವಾಗಿರ್ತಕ್ಕಂಥದ್ದು. ಎಷ್ಟು ಅನನ್ಯವಾಗಿರ್ತಕ್ಕಂಥದ್ದಂದ್ರೆ ಗುರುಗಳು ಹೇಳಿರ್ತಕ್ಕಂಥ ಒಂದು ಮಾತನ್ನು ಚಾಚು ತಪ್ಪದೆ ಪಾಲಿಸ್ತಕ್ಕಂಥ ಮನಸ್ಥಿತಿ ಇತ್ತು, ಅಷ್ಟೇ ಶ್ರದ್ಧೆ ಇತ್ತು, ಅಷ್ಟೇ ನಿಯತ್ತಿತ್ತು. ಒಟ್ಟಾರೆ ಗುರುಪಾದ ಅಂತಕ್ಕಂಥದ್ದನ್ನು ಬಿಟ್ಟರೆ ನನ್ನ ಗತಿನೇ ಇಲ್ಲ ಅನ್ನೋ ರೀತಿ ಒಳಗಡೆ ಅವರಲ್ಲಿ ಭಕ್ತಿ ಅಂತಕ್ಕಂಥದ್ದಿತ್ತು. ಎಷ್ಟೋರಿ ಭಕ್ತಿ ಅಂತ ಹೇಳಿದ್ರೆ, ನಾನೊಂದು ಆಗಲೇ ಒಂದು ಸಾರಿ ಉಚ್ಚಾರ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ಮತ್ತೊಂದು ಸಾರಿ ಹೇಳ್ತೀನಿ. ಸಜ್ಜಲಗುಡ್ಡದ ಶರಣಮ್ಮನವರು ಪ್ರತಿದಿನ ಸ್ನಾನವನ್ನು ಮಾಡಿ ತಮ್ಮ ಗುರುವಿನ ಪೂಜೆಯನ್ನು ಅಥವಾ ಲಿಂಗ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಿಂತ ಮುಂಚೆದಲ್ಲಿ ದಿನಾಲು ಹಳ್ಳಕ್ಕೆ ಹೋಗ್ಬೇಕಾದಾಗ, ಅಲ್ಲಿ ತನಕ ಯಾಕೆ ಹೋಗ್ಬೇಕು ನಾನು ಹಳ್ಳಕ್ಕೆ, ನನ್ನ ಗುರು ಸ್ನಾನ ಮಾಡಿರ್ತಕ್ಕಂಥ ನೀರಿನೊಳಗಡೆ ನಾನು ಸ್ನಾನ ಮಾಡಿಬಿಟ್ರೆ ಇನ್ನೂ ಧನ್ಯನಾಗ್ತೀನಲ್ಲ ಅಂತಕ್ಕಂಥ ಭಕ್ತಿ ಅಂತಕ್ಕಂಥದ್ದು ಇತ್ತು ಅವ್ರ ಹತ್ರ. ಆ ರೀತಿಯಾಗಿ ಮಾಡಿ ಸ್ವತಃ ಅದನ್ನ ಗುಡದೂರೇಶ್ವರ ಅಂತಕ್ಕಂಥವ್ರು ಏನ್ ಮಾಡಿದ್ರು, ಅರ್ಥ ಮಾಡಿಕೊಂಡು ಆ ತರ ಬೇಡಮ್ಮ, ಆ ಮಠದಲ್ಲಿಂದ ಬೋದಾದ ನಮ್ಮ ಸ್ನಾನಕ್ಕೆ ಬರ್ಬೋದಾಗಿರ್ತಕ್ಕಂಥ ನೀರಿನಿಂದಲೇ ನಿಮ್ಮ ಸ್ನಾನವೂ ಆಗ್ಲಿ ಅಂತಕ್ಕಂಥ ರೀತಿಯೊಳಗಡೆ ಆಶೀರ್ವಾದ ಮಾಡಿದ್ರು ಅಂತ ನಾವು ಕೇಳ್ತೀವಿ. ಇಂಥ ಎಷ್ಟೋ ಪವಾಡಗಳು ಅಂತಕ್ಕಂಥವುಗಳಿದಾವೆ, ಅದಕ್ಕೆ ಭಕ್ತಿ ಅಂತಕ್ಕಂಥ ಕರಿತೀವಿ. ಇಂಥ ಭಕ್ತರನ್ನು ಮಾತ್ರ ಭಗವಂತ ಇಷ್ಟಪಡ್ತಾನೆ ಅಥವಾ ಗುರು ಅಂತಕ್ಕಂಥವ್ರು ಇಷ್ಟಪಡ್ತಾರೆ. ಭಕ್ತಿ ಇರ್ಲಾರ್ದಂಥವ್ರನ್ನ ಇಷ್ಟಪಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಒಂದು ಸಾರಿ ಕನಕದಾಸರು ಅಂತಕ್ಕಂಥವ್ರು ವ್ಯಾಸರಾಯರು ತಮ್ಮ ಕನಕದಾಸರಿಗೆ ಕೇಳಬೇಕಾದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಯಾರು ಸ್ವರ್ಗಕ್ಕೆ ಹೋಗುತ್ತೀರಿ ಅಂತ ಕೇಳಿದಾಗ, ಆಗ ಎಲ್ಲರನ್ನು ಕೇಳಿದಾಗ ನಾನು ನನ್ನಿಂದ ಹೋಗಕ್ಕಾಗಲ್ಲ, ನಿನ್ನಿಂದ ಹೋಗಕ್ಕಾಗಲ್ಲ ಎಲ್ಲ ಹೇಳ್ತಾರೆ. ಕನಕದಾಸನ ಸರದಿ ಬಂದಂತ ಸಂದರ್ಭದಲ್ಲಿ ಕನಕದಾಸ ನೀನು ಹೋಗ್ತೀಯನಪ್ಪ ಅಂತ ಕೇಳಿದಾಗ, ನಾನು ಹೋದರೆ ಓದೇನು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಆಗ ಅಲ್ಲಿರ್ತಕ್ಕಂಥ ಜನ ಎಲ್ಲ ಹೇಳ್ತಾರೆ, ವ್ಯಂಗ್ಯ ಮಾಡ್ತಾರೆ, ಏ ಅದೇ ಹೆಂಗ ಸಾಧ್ಯ, ಇಲ್ಲಿ ನೋಡಿ ಹೋಗ್ತಾನಂತ, ಇವ ಇವತ್ತು ತಾನು ಹೋಗ್ತಾನಂತ, ಮುಂದೆಲ್ಲರಿಂದ ಹೋಗಕ್ಕಾಗ್ಲಾರ್ದಂತ ವ್ಯಕ್ತಿ ಇವನು ಹೋಗ್ತಾನಂತೆ. ಆದ್ರೆ ಆ ತಿಳಿರ್ತಕ್ಕಂಥ ಮಾತೇ ಬೇರೆ, ನಾನು ಹೋದರೆ ಓದೇನು. ನಾನು ಎಂಬ ಶಬ್ದ ನಮ್ಮಲ್ಲಿರ್ತಕ್ಕಂಥ ನಾನು ಎಂಬ ಅಹಂಭಾವಿಕೆ ಅಂತಕ್ಕಂಥದ್ದು ಹೋದ್ರೆ ಓದೇನು, ಎಲ್ಲಿವರೆಗೆ ನಾನು ಅನ್ನೋದಿರುತ್ತಲ್ಲ ನಾನು ಅಲ್ಲಿ ಎಲ್ಲಿಗೆ ಹೋಗಕ್ಕಾಗಲ್ಲ, ಇಲ್ಲೇ ಇರ್ತೀನಿ ಅಂತಕ್ಕಂಥ ಮಾತನ್ನ ಕನಕದಾಸರು ವ್ಯಾಸರಾಯರಿಗೆ ಹೇಳ್ತಾರೆ. ಅದಕ್ಕ ಈ ನಾನು ಅನ್ನೋದನ್ನು ಸಂಪೂರ್ಣವಾಗಿ ಅಳೆದಿದ್ದಕ್ಕೋಸ್ಕರವಾಗಿಯೇ ಸಜ್ಜಲಗುಡ್ಡದ ಶರಣಮ್ಮನವರು ಇವತ್ತು ಆರಾಧ್ಯ ದೈವ ಅಂತಕ್ಕಂಥದ್ದಾಗಿದ್ದು, ಅಂತ ಆರಾಧ್ಯ ದೈವವನ್ನ ಮೂರ್ತಿವಂತ ರೂಪದಂತೆ ಬೆಳೆಸಿರ್ತಕ್ಕಂಥದ್ದು ಸಹ ಎಲ್ಲವನ್ನು ಅಳೆದಿರತಕ್ಕಂತಹ ಪೂಜ್ಯರೇ ಕಾರಣ ಅಂತಕ್ಕಂಥದ್ದು. ಅದಕ್ಕೆ ಇಂಥ ಭಕ್ತರು ಅಂತಕ್ಕಂಥವ್ರು ಇದಾರಲ್ಲ, ಈ ಭಕ್ತಿಗಿಂತ ಮುಕ್ತಿ ಮೇಲು ನೋಡ. ಹಾಗಾದ್ರೆ ಎಲ್ಲರೂ ಭಕ್ತಿ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಕೆಲಸ ಮಾಡ್ತೀವಿ ನಾವು, ಪ್ರತಿಯೊಂದು ಕೆಲಸದ ಪರಿಣಾಮ ಬೇಕು ನಮಗೆ. ಹೊಲದಾಗ ಹೋಗಿ ಬಿತ್ತೀವಿ, ಬೆಳೆ ಬರ್ಬೇಕಂತ ನಿರೀಕ್ಷೆ ಮಾಡ್ತೀವಿ. ಅಧ್ಯಯನ ಮಾಡ್ತೀವಿ, ಪರೀಕ್ಷೆಯಲ್ಲಿ ಜಾಸ್ತಿ ಮಾರ್ಕ್ಸ್ ಅಂಕ ತಗೋಬೇಕಂತ ವಿಚಾರ ಮಾಡ್ತೀವಿ. ಜಾಸ್ತಿ ಓದಿ ನಾವು ಕಾಂಪಿಟೇಷನ್ ಎಕ್ಸಾಮ್ ಪಾಸ್ ಆಗ್ತೀವಿ, ನೌಕರಿ ಬರ್ಬೇಕಂತ ಇಷ್ಟಪಡ್ತೀವಿ. ನೌಕರಿಯಲ್ಲಿ ಕೆಲಸ ಮಾಡ್ತೀವಿ, ಕೆಲಸ ಮಾಡಿದ ನಂತರ ನಾವು ಉತ್ತಮ ಸಂಬಳ ಬರ್ಬೇಕಂತ ನಿರೀಕ್ಷೆ ಮಾಡ್ತೀವಿ. ಹೀಗೆ ಪ್ರತಿಯೊಂದು ಕೆಲಸವನ್ನು ಮಾಡಬೇಕಾದಂತಹ ಸಂದರ್ಭದಲ್ಲಿ ಕಾರ್ಯದ ಹಿಂದೆ ಒಂದು ಕಾರಣ ಅಂತಕ್ಕಂಥದ್ದು ಇರ್ತದೆ, ಆ ಕಾರ್ಯಕಾರಣಿ ಸಂಬಂಧ ಇರ್ತದೆ. ಹಾಗಾದ್ರೆ ಭಕ್ತನಾಗಿದ್ದರ ಕೊನೆಯ ತೀರ್ಪು ಏನು, ಕೊನೆಯ ಪರಿಣಾಮ ಏನು ಅಂತ ಹೇಳಿದ್ರೆ ಮುಕ್ತಿ ಅಂತಕ್ಕಂಥದ್ದು. ಆ ಭಕ್ತಕ್ಕಿಂತ ಜಾಸ್ತಿ ಮುಕ್ತರಾಗ ಮುಕ್ತಿ ಸಿಗಬೇಕು ಅಂತಕ್ಕಂಥದ್ದು ಇರುತ್ತೆ. ಅದಕ್ಕೆ ಭಕ್ತಿಗಿಂತ ಶ್ರೇಷ್ಠವಾಗಿರುವಂಥದ್ದು ಮುಕ್ತಿ ಮೇಲು ನೋಡ. ಏನಾಗಾದ್ರೆ ಮುಕ್ತಿ ಅಂತ ಹೇಳಿದ್ರೆ, ನಾನು ಎಲ್ಲವನ್ನು ಕಳೆದಾದ ನಂತರದಲ್ಲಿ ನಿರ್ಮೋಹನಾದಂಥ ಸಂದರ್ಭದಲ್ಲಿ, ನನಗೇನೂ ಬೇಡ ಅಂತ ಸಂದರ್ಭದಲ್ಲಿ ಆತ ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದಿದೆ, ಅವರು ಮುಕ್ತರಾಗ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದಿದೆ. ಅಂತ ಭಕ್ತಿಯ ಮುಖಾಂತರವಾಗಿ ಗುಡದೂರಿನ ಪೂಜ್ಯರಲ್ಲಿ ಅನರ್ಘ್ಯವಾಗಿರತಕ್ಕಂಥ ಸೇವೆಯನ್ನು ಮಾಡುವುದರ ಮುಖಾಂತರ ಅವರ ಆಶೀರ್ವಾದದ ಬಲದಿಂದ ಮುಕ್ತಿಯನ್ನು ಪಡೆದುಕೊಂಡಿರತಕ್ಕಂಥ ಸಜ್ಜಲಮ್ಮನನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಹಾಗಾದ್ರೆ ಇಂಥ ಮುಕ್ತಿ ಅಂತಕ್ಕಂಥದ್ದು ಬೇಕಂತ ಬಯಸುವುದಾದರೆ ಆ ಭಕ್ತಿಗೆ ನಾನು ಹೇಳಿದ್ವಿ, ಒಂದೇ ಮಾತನ್ನು ಏನ್ ಹೇಳಿದ್ವಿ, ಒಂದೇ ಮಾತಿನಲ್ಲಿ ಉಕ್ತಿ ಉಕ್ತಿಗಿಂತ ನಿರುಕ್ತಿ ಮೇಲು ನೋಡ, ಅಂದ್ರೆ ಮಾತಿಗಿಂತ ಮೌನ ಲೇಸು ಅಂತ ಹೇಳಿದ್ರು. ಎರಡನೇ ಸಾಲಿನೊಳಗೆ ಶಕ್ತಿಗಿಂತ ಯುಕ್ತಿ ಮೇಲು ಅಂತ ಹೇಳಿದ್ರು. ಮೂರನೇ ಸಾಲಿನಾಗ ಒಲವು ಅಥವಾ ಪ್ರೀತಿ ಅಥವಾ ರಕ್ತಿಗಿಂತ ಮುಕ್ತಿ ಮೇಲು, ಸಾರಿ ಭಕ್ತಿ ಮೇಲು ಅಂತ ಹೇಳಿದ್ರು. ಭಕ್ತಿಗಿಂತ ಮುಕ್ತಿ ಮೇಲು ಅಂತ ಹೇಳಿದ್ರು ನಾಲ್ಕನೇ ಸಾಲಿನೊಳಗೆ. ಹಾಗಾದ್ರೆ ಈ ಮುಕ್ತಿ ಅಂತಕ್ಕಂಥದ್ದು ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಅದು ಶಕ್ತ ಶ್ರೀ ಗುರು ವಿನ ಪಾದದಲ್ಲಿ ಈ ಮುಕ್ತಿ ಸಿಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರ ಗುರುವಿನ ಪಾದದಲ್ಲಿದ್ದ ಮಾತ್ರದಲ್ಲಿ ನಾವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಅಂತ ಗುರುವಿನ ಪಾದದಲ್ಲಿ ತಾವು.